ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಒಂದು ಮಂಡಕ್ಕಿ ಕಡಲೆಪುರಿ ಉಂಡೆ ಮಾಡೋಣ. ಅದಕ್ಕೆ ಏನೇನು ಬೇಕು ಅಂದರೆ ನೋಡಿ, ಬೆಲ್ಲನ ನಾನು ಸ್ವಲ್ಪ ಈ ಥರ ಕುಟ್ಟಿಟ್ಕೊಂಡಿದ್ದೀನಿ. ಅಂದಾಜು ಮೇಲೆ ನೀವು ಎಷ್ಟು ಉಂಡೆ ಮಾಡ್ಕೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆಲ್ಲ ಅಳತೆ ಸಿಗಲ್ಲ ನೋಡಿ. ನಾನು ಸ್ವಲ್ಪನೇ ಮಾಡ್ತಿರೋದು, ಒಂದು ಹತ್ತು ಉಂಡೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಕರಗೋಷ್ಟು ನೀರು ಹಾಕೋಣ. ಮಕ್ಕಳಿಗೆ ಚೆನ್ನಾಗಿರುತ್ತೆ ಕಡಲೆಪುರಿ ಉಂಡೆ, ಮಾಡಿಕೊಡಿ. ಮತ್ತು ತಿನ್ನೋಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ ಇದು. ಬೆಲ್ಲ ಕರಗಲಿ. ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕಸ ಕಡ್ಡಿ ಏನಾದರೂ ಇರುತ್ತೆ, ಕ್ಲೀನ್ ಮಾಡಿ ಇಟ್ಕೊಳ್ಳಿ ಕಡಲೆಪುರಿನ. ನೋಡಿ, ಈ ಥರ ಕುದಿಬೇಕಾದ್ರೆ ಒಂದ್ಸರಿ ಸೋಸ್ಕೊಂಬಿಡಿ. ಸಣ್ಣ ಸಣ್ಣ ಕಲ್ಲು ಕಸ ಏನಾದರೂ ಇರುತ್ತೆ. ತೋರಿಸ್ತೀನಿ ಪಾಕ ಹೇಗೆ ಬರಬೇಕು ಅಂತ. ನೋಡಿ, ಈ ಥರ ಹಾಕ್ಕೊಂಡ್ರೆ ಉಂಡೆ ಪಾಕ ಬರಬೇಕು. ನೋಡಿ, ಇದಿನ್ನೂ ಬಂದಿಲ್ಲ, ಉಂಡೆ ಪಾಕ ಬರಬೇಕು.
ನೋಡ್ತಾ ಇದ್ದೀನಿ ವಿಡಿಯೋ ಇದ್ದ. ವಾಗ್ಮಿ ಇದರ making. I see that making.
ಏನ್ ಮಾಡ್ತಾ ಇದೀಯಾ?
ನಾನು ನಿಮಗೆ ಕಡಲೆಪುರಿ ಉಂಡೆ ಮಾಡಿಕೊಡ್ತಾ ಇದ್ದೀನಿ.
ನಾನು ನೋಡೋಣ
ತೋರ್ಸು ಬೇಬಿ,
ನೋಡಿ, ಇಷ್ಟಾದರೆ ಈಗ
ನೋಡೋಣ ವಿಡಿಯೋ ಇಂದ ವಿಡಿಯೋ
ಇದೊಂದು ತೋರ್ಸು.
ಹಾಕ್ಕೊಳ್ಳೋಣ. ಅದು ಅದು ಪಾಕ, ಅದು ಬಿಸಿ ಇರುತ್ತೆ, ಮುಟ್ಟಬಾರ್ದು.
ವಿಡಿಯೋ
ಯಾವುದು ಕಡಲೆಪುರಿ ತೋರ್ಸು.
ಕಡಲೆಪುರಿ ಇದು.
ಕಡಲೆಪುರಿ
ಹ್ಞೂ, ಬಿಡು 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 ಬಿಡು.
ಕಡಲೆಪುರಿನ ಅದ್ರೊಳಗೆ ಹಾಕ್ತಾರ, ಆಮೇಲೆ ಉಂಡೆ ಮಾರು ಮಾರುದು ಅಷ್ಟೇ. ವಾಗ್ಮಿ ನಂಗೆ ಗೊತ್ತು, ಕಡಲೆಪುರಿನ ಉಂಡೆ ಉಂಡೆ ಮಾರು ಉಂಡೆ ಮಾರುದಷ್ಟೇ. ವಾಗ್ಮಿ
ಕಡಲೆಪುರಿ ಬೇಕಾ?
ವಾಗ್ಮಿ ನೋಡ್ತೀಯಾ? ಚಂದಮಾಮ
ಸ್ವಲ್ಪ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು.
ನಾನು ನೋಡ್ತೀನಿ ವಿಡಿಯೋಯಿಂದನೇ.
ಅಪ್ಪ, ವಾಸನೆ ನೋಡು.
ತೋರ್ಸು.
ಬಿಸಿ ಬಿಸಿ ಅಂತ ಹೇಳಿದ್ದೀನಿ ನಾನು.
ವಾಗ್ಮಿ, ವಾಸನೆ ನೋಡು. ಘಮ ಘಮ ಜೇನುತುಪ್ಪ ಥರ ವಾಸನೆ.
ಈ ಥರ ಮಾಡಿಕೊಟ್ರೆ ಮಕ್ಕಳು ನೋಡಿ ಆರಾಮಾಗಿ ತಿಂತಾರೆ.
ವಾಗ್ಮಿ.
ಹೊರ್ಗಡೆದೆಲ್ಲ ಕೇಳಲ್ಲ ಅವಾಗ.
ಡ್ಯಾಡಿ, ನೀರು ಕೊಡ್ತೀಯಾ?
ಏನಮ್ಮ? ಹ್ಞೂ, ಆಫ್ ಮಾಡ್ಕೊಳ್ಳೋಣ ಸ್ಟೌವು.
ಇಲ್ವಾ? ಸಾರಿ ಸಾರಿ ಸಾರಿ.
ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಚೂರು ಕೈನ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡಿಕೊಂಡು ನೋಡಿ, ನಿಮ್ಗೆ ಯಾವ ಅಳತೆಗೆ ಬೇಕು ಆ ಅಳತೆ ಕಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣನೇ ಮಾಡಿ, ಯಾಕಂದರೆ ಮಕ್ಳ ಕೈಗೆ ಕೊಡಬೇಕಾದ್ರೆ ನಾವು ಅವರೇ ಹಿಡ್ಕೊಂಡು ತಿನ್ನೋ ಥರ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೀವು ತಟ್ಟೆ ಸಾಮಾನಿಗೆ ಏನಾದರೂ ಜೋಡಿಸೋದಾದರೆ ದಪ್ಪ ದಪ್ಪ ಮಾಡ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಿ ಮಾಡಿ ಮಕ್ಳ ಕೈಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮತ್ತು ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ನಾನು ಮಾಡ್ತಾಯಿದ್ದರೆ ನನ್ನ ಮೊಮ್ಮಕ್ಕಳು ಮತ್ತು ಅವ್ರ ಫ್ರೆಂಡ್ಸೆಲ್ಲ ಬೇ ನೋಡ್ತಾನೇ ಇದ್ದಾರೆ, ಬೇಗ ಕೊಡಿ ಬೇಗ ಕೊಡಿ ಅಂತ. ಒಂದು ಸರಿ ನಾನು ಹೇಳಿದ ರೀತಿಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಯಾವ ಕಡಲೆಪುರಿ ಆದರೂ ಬ ಬಳಸ್ಬೋದು. ಮೈಸೂರು ಪುರಿ, ಬೆಂಗಳೂರು ಪುರಿ ಯಾವುದಾದ್ರೂ ಬಳಸ್ಬೋದು. ಯಾವುದ್ರಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಮೈಸೂರು ಪುರಿ ಅಂತ ನೈಸಾಗಿರುತ್ತಲ್ಲ ಅದಿತ್ತು ಮನೇಲಿ, ಅದಕ್ಕೋಸ್ಕರ ಅದ್ರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ತಣ್ಣಗಾದ್ಮೇಲೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಉಂಡೆ ಕಟ್ಟೋದಕ್ಕೆ. ನೋಡಿ, ರೆಡಿ ಆಯಿತು ನಮ್ಮ ಕಡಲೆಪುರಿ ಉಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.